Hi, welcome back to my channel. ಯೌವನ ಭರಿತ ಆಂಟಿ ಸೋದರಳಿಯನಿಂದ ಡ್ಯಾನ್ಸ್ ಕಲಿಯಲು ಹೋಗಿ ಮಾಡಿದಳು ತಪ್ಪು. ಈಕೆಯ ಹೆಸರು ಸುಮಾ, 42 ವರ್ಷದ ಗೃಹಪತ್ನಿ. ಈಕೆ ಮನೆಯ ಹಿತ್ತಲಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡುತ್ತಾ ಇರುತ್ತಾಳೆ. ಆಗ ಅವಳ ಗಂಡ ವಿಕ್ರಮ್ ಇಷ್ಟೊಂದು ಡ್ಯಾನ್ಸ್ ಮಾಡಿ ಏನಾದರೂ ಅತಿ ಆಯಿತು ಅಂದ್ರೆ ನಂತರ ಡಾಕ್ಟರ್ ಖರ್ಚು ಬರುತ್ತೆ, ಸ್ವಲ್ಪ ಜೋಪಾನ ಅಂತ ಹೇಳುತ್ತಾನೆ. ಆಗ ಸುಮಾ, ನೀವು ನನ್ನನ್ನು ಪ್ರೋತ್ಸಾಹಿಸದಿದ್ದರೂ ಚಿಂತೆ ಇಲ್ಲ, ಕೇವಲ ಟೀಕೆ ಮಾಡಬೇಡಿ, ನಾನು ಇನ್ನೂ ಚಿಕ್ಕ ಹುಡುಗಿಯಂತೆ ಕಾಣಬೇಕು ಅಂತ ಹೇಳುತ್ತಾಳೆ. ನಂತರ ಸುಮಾ ಸೋದರಿ ಶ್ವೇತಾ ವಿಡಿಯೋ ಕಾಲ್ ಮಾಡುತ್ತಾಳೆ. ನಾನು ಮತ್ತು ನನ್ನ ಗಂಡ ಅನಿಲ್ ರಜೆ ತೆಗೆದುಕೊಂಡು ನಿಮ್ಮ ಮನೆಗೆ ಬರುತ್ತಾ ಇದ್ದೇವೆ ಅಂತ ಹೇಳುತ್ತಾಳೆ. ಇದರಿಂದ ಸುಮಾ ತುಂಬಾ ಸಂತೋಷ ಪಡುತ್ತಾಳೆ. ಮತ್ತೊಂದು ದಿನ ಸುಮಾ ಬ್ಯೂಟಿ ಸಲೂನ್ನಿಂದ ಮನೆಗೆ ಬರುತ್ತಾಳೆ. ನಾನು 2000 ಕೊಟ್ಟು ಸಿಲ್ವರ್ ಫೇಶಿಯಲ್ ಮಾಡಿಸಿದ್ದೇನೆ, ಹೇಗೆ ಕಾಣುತ್ತಿದ್ದೇನೆ ಅಂತ ಗಂಡನನ್ನು ಕೇಳುತ್ತಾಳೆ. ಆಗ ಅವನು, ಈ ವಯಸ್ಸಿನಲ್ಲಿ ನಿನಗೆ ಇದೆಲ್ಲ ಅಗತ್ಯವಾ ಅಂತ ಸುಮ್ಮನೆ ಕೆಲಸ ಮಾಡುತ್ತಾ ಕುಳಿತುಕೊಳ್ಳುತ್ತಾನೆ. ಆಗ ಸುಮಾ ಅವನನ್ನು ಮಲಗುವ ಕೋಣೆಗೆ ಕರೆಯುತ್ತಾಳೆ. ಆದರೆ ವಿಕ್ರಮ್ ಅವಳಿಗೆ ಸಹಕರಿಸುವುದಿಲ್ಲ. ಮಲಗುವ ಕೋಣೆ ಅಂದರೆ ಅರ್ಥ ಆಗುತ್ತದೆ ಅಲ್ವಾ? ನಿಮಗೆ ವಿವರಿಸುವ ಅಗತ್ಯ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ನೀವೆಲ್ಲ ತುಂಬಾ ಜಾಣರು ಅಂತ ನನಗೆ ಚೆನ್ನಾಗಿ ತಿಳಿದಿದೆ. ನನ್ನ ಗಂಡ ಹಳೆಯವನಂತೆ ಆಗಿಬಿಟ್ಟಿದ್ದಾನೆ ಅಂತ ಅವಳು ತನ್ನೊಳಗೆ ತಿಟ್ಟಿಕೊಂಡು. ನಂತರ ಆಕೆಯ ಸ್ನೇಹಿತ ಪ್ರಕಾಶ್ ಎಂಬ ವ್ಯಕ್ತಿ ಸಂದೇಶ ಕಳುಹಿಸುತ್ತಾನೆ. ಆಗ ಸುಮಾ ಕೂಡ ಪ್ರತ್ಯುತ್ತರ ಕೊಡುತ್ತಾಳೆ. ಮರುದಿನ ಶ್ವೇತಾ ಮತ್ತು ಅನಿಲ್ ಮನೆಗೆ ಬರುತ್ತಾರೆ. ಎಲ್ಲರೂ ಸಂತೋಷಪಡುತ್ತಾರೆ. ಅಂದು ರಾತ್ರಿಯೇ ಶ್ವೇತಾ ಮತ್ತು ಅನಿಲ್ ತಮ್ಮ ಕೋಣೆಯಲ್ಲಿ ಮಧುರಕ್ಷಣಗಳನ್ನು ಅನುಭವಿಸುತ್ತಾ ಇರುವಾಗ ಅದನ್ನು ನೋಡಿ ಸುಮಾಗೆ ಹೊಟ್ಟೆ ಕಿಚ್ಚಾಗುತ್ತದೆ. ಮರುದಿನ ಅನಿಲ್ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡುತ್ತಲಿರುತ್ತಾನೆ. ಅದೇ ಫ್ರೀ ಸಮಯಕ್ಕೆ ಅಲ್ಲಿಗೆ ಡ್ಯಾನ್ಸ್ ಮಾಡಲು ಸುಮಾ ಕೂಡ ಬರುತ್ತಾಳೆ. ಆಗ ಅನಿಲ್, ನನಗೂ ಸಹ ಸ್ನೇಹ ಸಿಕ್ಕಿತು, ಬನ್ನಿ ಆಂಟಿ, ನಾನು ನಿಮಗೆ ಕೆಲವು ಸ್ಟೆಪ್ಗಳನ್ನು ತೋರಿಸುತ್ತೇನೆ ಅಂತ ಆಕೆಗೆ ಡ್ಯಾನ್ಸ್ ಕಲಿಸುತ್ತಾನೆ. ಇದರಿಂದ ಸುಮಾಗೆ ಸೋದರಳಿಯ ಕಡೆಗೆ ಆಕರ್ಷಣೆ ಆರಂಭವಾಗುತ್ತದೆ. ಮರುದಿನ ಸುಮಾ ಚಿಕ್ಕ ಹುಡುಗಿಯಂತೆ ಸಿದ್ಧಳಾಗುತ್ತಾಳೆ. ಅದಕ್ಕೆ ಶ್ವೇತಾ ಕೂಡ ಸಹಾಯ ಮಾಡುತ್ತಾಳೆ. ಅದನ್ನು ನೋಡಿ ವಿಕ್ರಂಗೆ ಆಘಾತವಾಗಿ, ಈ ವಯಸ್ಸಿನಲ್ಲಿ ನಿನಗೆ ಇದೆಲ್ಲ ಬೇಕೆ ಅಂತ ಕೇಳುತ್ತಾನೆ. ಆಗ ಸುಮಾ, ಹೊಟ್ಟೆಯುರಿ ಮಾಡಬೇಡಿ, ನಾವು ಖರೀದಿಗೆ ಹೋಗುತ್ತಾ ಇದ್ದೇವೆ ಅಂತ ಹೇಳುತ್ತಾಳೆ. ನಂತರ ಹಿಂದಿರುಗಿದ ನಂತರ ಸುಮಾ ಸಣ್ಣ ಸಣ್ಣ ಉಡುಪುಗಳನ್ನು ಖರೀದಿಸಿ ತಂದಿರುತ್ತಾಳೆ. ಅದನ್ನೆಲ್ಲ ನೋಡಿ ವಿಕ್ರಂಗೆ ನೊಂದಂತಾಗುತ್ತದೆ. ಅಂದು ಮಧ್ಯರಾತ್ರಿ ಸುಮಾ ಪ್ರಕಾಶ್ ಜೊತೆಗೆ ಚಾಟ್ ಮಾಡುತ್ತಾಳೆ. ಆಗ ಅವನು ಒಂದು ಬಾರಿ ಭೇಟಿಯಾಗೋಣ ಅಂತ ಸಂದೇಶ ಕಳುಹಿಸುತ್ತಾನೆ. ಆಗ ಸುಮಾ, ಎಲ್ಲಿ ನನ್ನ ವಯಸ್ಸು ತಿಳಿದು ಬಿಡುತ್ತದೋ, ಅಯ್ಯೋ ಭೇಟಿಯಾಗುವುದಕ್ಕೆ ಸಾಧ್ಯವಿಲ್ಲ, ಬೇಕಿದ್ದರೆ ಫೋನ್ ಮಾಡುತ್ತೇನೆ ಅಂತ ಕರೆ ಮಾಡಿ ಮಾತನಾಡುತ್ತಾ ಹೊರಗಡೆ ಬರುತ್ತಾಳೆ. ಆದರೆ ಅಲ್ಲಿ ನೋಡಿದರೆ ರಾತ್ರಿ ಹಾಲು ಕುಡಿಯುತ್ತಾ ಅನಿಲ್ ಕುಳಿತುಕೊಂಡು ಸುಮಾ ಸಂಖ್ಯೆಗೆ ಕರೆ ಮಾಡುತ್ತಿರುತ್ತಾನೆ. ಅವನು ಪ್ರಕಾಶ್ ಎಂಬ ನಕಲಿ ಪ್ರೊಫೈಲ್ ರಚಿಸಿ ಚಾಟ್ ಮಾಡುತ್ತಿರುತ್ತಾನೆ. ಈಗ ಆ ಸಂಖ್ಯೆಗೆ ಕರೆ ಮಾಡಿರುತ್ತಾನೆ. ಅವನು ಪ್ರಕಾಶ್ ಎಂಬ ನಕಲಿ ಪ್ರೊಫೈಲ್ ಮೂಲಕ ಕರೆ ಮಾಡಿರುತ್ತಾನೆ.
ಆಗ ಅದನ್ನು ನೋಡಿದ ಸುಮಾಗೆ ಆಘಾತವಾಗುತ್ತದೆ. ಆದರೆ ಅನಿಲ್ ಯಾವುದೇ ತೊಂದರೆಯಾಗದಂತೆ ಚೆನ್ನಾಗಿ ಆಯಿತು ಆಂಟಿ, ನಾವಿಬ್ಬರ ರಹಸ್ಯ ನಮಗೆ ಮಾತ್ರ ಅಂತ ಹೇಳುತ್ತಾನೆ. ತಿಳಿದಿದೆ, ನನಗೆ ಗೊತ್ತು ನೀವು ಏಕಾಂತ ಅನುಭವಿಸುತ್ತಿದ್ದೀರಿ ಅಂತ. ನಾನು ಕೂಡ ಏಕಾಂಗಿಯಾಗಿದ್ದೇನೆ. ಈಗ ನಾವಿಬ್ಬರೂ ನಮ್ಮ ಬಯಕೆಗಳನ್ನು ತೀರಿಸಿಕೊಳ್ಳೋಣ ಅಂತ ಸುಮಾ ಮೇಲೆ ಅನಿಲ್ ಕೈ ಹಾಕುತ್ತಾನೆ. ಹಾಗಾಗಿ ಸಂಕೋಚವಾಗುತ್ತಾ ಇದ್ದರೂ ಮಾತು ಬರೆದಂತಾಗುತ್ತದೆ. ಸೋದರಳಿಯ ಆ ರೀತಿ ಮಾಡುತ್ತಿದ್ದರೆ ಅಲ್ವಾ? ನಂತರ ಆಕೆಯನ್ನು ಬೇರೆ ಮಲಗುವ ಕೋಣೆಗೆ ಕರೆದುಕೊಂಡು ಹೋಗಿ ಇಬ್ಬರು ಮಧುರಕ್ಷಣಗಳನ್ನು ಅನುಭವಿಸುತ್ತಾರೆ. ಬೆಳಗ್ಗೆ ಉಪಹಾರ ಮಾಡುವಾಗ ಕೂಡ ಮೇಜಿನ ಕೆಳಗಡೆ ಸುಮ ಮತ್ತು ಅನಿಲ್ ಕಾಲುಗಳನ್ನು ಸವರುತ್ತಾ ಇರುತ್ತಾರೆ. ನಂತರ ಸುಮ ಉಡುಪುಗಳನ್ನು ಒಣಗಿಸುವಾಗ ಅಲ್ಲಿಗೆ ಬಂದ ಅನಿಲ್ ಆಕೆಗೆ ಒಂದು ಉಡುಪನ್ನು ಉಡುಗೊರೆಯಾಗಿ ಕೊಡುತ್ತಾನೆ. ನಂತರ ವಿಕ್ರಮ್ ಮಲಗಿದ ನಂತರ ಆಕೆ ಅನಿಲ್ ಕೋಣೆಗೆ ಬರುತ್ತಾಳೆ. ಅಲ್ಲಿ ತನ್ನ ರಾತ್ರಿ ಉಡುಪನ್ನು ತೆಗೆದಾಗ ಅಲ್ಲಿ ಆ ಸಣ್ಣ ಉಡುಪನ್ನು ಸುಮಾ ಧರಿಸಿರುತ್ತಾಳೆ. ನಂತರ ಇಬ್ಬರು ಸಾಮಾನ್ಯವಾಗಿ ಮಧುರಕ್ಷಣಗಳನ್ನು ಅನುಭವಿಸಿ ಅಲ್ಲಿ ಮಲಗುತ್ತಾರೆ. ಎಲ್ಲ ಮುಗಿದ ನಂತರ ಅನಿಲ್ ಇನ್ನೂ ಎಷ್ಟು ದಿನಗಳು ಇಲ್ಲಿ ಇರೋದು ಸಾಧ್ಯವಿಲ್ಲ, ನನ್ನ ರಜೆಯೂ ಮುಗಿದಿದೆ, ನಾನು ನಮ್ಮ ಊರಿಗೆ ಹೋಗಬೇಕು ಅಂತ ಹೇಳುತ್ತಾನೆ. ಆಗ ಸುಮಾನ ಇಲ್ಲೇ ಉಳಿದುಕೊಳ್ಳಿ ದಯವಿಟ್ಟು ಅಂತ ಕೇಳಿಕೊಳ್ಳುತ್ತಾಳೆ. ಆಗ ಅನಿಲ್ ಚಿಂತೆ ಮಾಡಬೇಡಿ, ನಾವಿಬ್ಬರೂ ನಮ್ಮ ಬಂಧವನ್ನು ಮುಂದುವರಿಸೋಣ, ನಾನು ಆಗಾಗ ಬರುತ್ತಾ ಇರುತ್ತೇನೆ ಅಂತ ಹೇಳುತ್ತಾನೆ. ಮರುದಿನ ಬೆಳಗ್ಗೆ ಶ್ವೇತಾ ಮತ್ತು ಅನಿಲ್ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆಗ ಸುಮಾ ನೊಂದಂತೆ ಕಳುಹಿಸಿಕೊಡುತ್ತಾಳೆ. ಅಂದು ರಾತ್ರಿ ವಿಕ್ರಮ್ನ ಸೋದರಿ ಸೋದರಳಿಯರು ತಲುಪಿದ್ದಾರೆ ಅಂತ ಹೇಳುತ್ತಾನೆ. ಅದನ್ನು ಕೇಳಿ ಆಘಾತವಾಗುತ್ತಾಳೆ ಸುಮಾಗೆ. ಹೌದಾ, ನನಗೆ ಹೇಳಲೇ ಇಲ್ಲವಲ್ಲ ಅಂತ ಕೋಪಗೊಳ್ಳುತ್ತಾಳೆ. ನಂತರ ಸುಮಾ ಅನಿಲ್ಗೆ ಸಂದೇಶ ಕಳುಹಿಸುತ್ತಾಳೆ. ಆಗ ಅನಿಲ್ ನನಗೆ ತುಂಬಾ ಆಯಾಸವಾಗಿದೆ, ನಾಳೆ ಮಾತನಾಡುತ್ತೇನೆ ಅಂತ ಪ್ರತ್ಯುತ್ತರ ಕೊಡುತ್ತಾನೆ. ಇದರಿಂದ ಸುಮಾಗೆ ತುಂಬಾ ನೊಂದಂತಾಗುತ್ತದೆ. ಮರುದಿನ ಬೆಳಗ್ಗೆ ಸುಮಾ ಸ್ನಾನ ಮಾಡಿ ಬರುವಷ್ಟರಲ್ಲಿ ವಿಕ್ರಮ್ ಆಕೆಯ ಫೋನನ್ನು ನೋಡುತ್ತಿರುತ್ತಾನೆ. ಅದರಲ್ಲಿ ಅವರಿಬ್ಬರ ರೋಮ್ಯಾಂಟಿಕ್ ಚಿತ್ರಗಳು ಇರುತ್ತವೆ. ನಂತರ ಸುಮಾ ಬಂದ ನಂತರ ವಿಕ್ರಮ್ ಏನಿದೆಲ್ಲ, ಸೋದರಳಿಯ ಜೊತೆಗೆ ಈ ರೀತಿ ನಡೆದುಕೊಂಡಿದ್ದೀಯಾ ಅಂತ ಕೇಳುತ್ತಾನೆ. ಆಗ ಸುಮಾ ಅಯ್ಯೋರಿ ಇದೆಲ್ಲ ಹೇಗಾಯಿತು ನನಗೆ ಗೊತ್ತಿಲ್ಲ ಅಂತ ಹೇಳುತ್ತಾಳೆ. ಆಗ ವಿಕ್ರಮ್ ಅವಳ ಕೆನ್ನೆಗೆ ಹೊಡೆಯುತ್ತಾನೆ. ನೀನು ಚಿಕ್ಕ ಹುಡುಗಿಯಾಗುವುದಕ್ಕೆ ಬಯಸಿ ಬೇರೆ ಪುರುಷರನ್ನು ಆಸೆ ಪಡುತ್ತಾ ಇದ್ದೀಯಾ? ಅದು ಬೇರೆ ಯಾರಲ್ಲ, ನಮ್ಮ ಸೋದರಳಿಯನ್ನು, ನಿನ್ನ ಸ್ವಂತ ಸೋದರಿಯ ಗಂಡನನ್ನು. ನೀನು, ನಾನು ಅವನನ್ನು ಮಗನಂತೆ ಭಾವಿಸಿದ್ದೇವಲ್ಲ, ನೀನು ಅವನ ಜೊತೆಗೆ ಇಂತಹ ಕೆಲಸ ಮಾಡಿದ್ದೀಯಾ? ನಾನು ಈಗಲೇ ಎಲ್ಲಾ ಸಂಗತಿಯನ್ನು ಶ್ವೇತಾಗೆ ಹೇಳುತ್ತೇನೆ. ಯಾಕಂದರೆ ಅನಿಲ್ ನಿನ್ನ ಜೊತೆಗೆ ಹೀಗೆ ನಡೆದುಕೊಂಡಿದ್ದಾನೆ ಅಂದರೆ ಇನ್ನು ಅವನಿಗೆ ಎಷ್ಟು ಸಂಬಂಧಗಳು ಇರಬಹುದು ಅಂತ ಹೇಳಿ ಹೋಗುವಾಗ ಅವನನ್ನು ಸುಮಾ ತಡೆಯಲು ಪ್ರಯತ್ನಿಸುತ್ತಾಳೆ.
ಆಗ ಆಕೆಯನ್ನು ತಳ್ಳಿ ವಿಕ್ರಮ್ ಹೊರಡುತ್ತಾನೆ. ಹೊರಡುವಾಗ ಫುಲ್ ವಾಸ್ ಮೇಲೆ ಬೀಳುವಂತೆ ಮಾಡಿ ಅವನು ಆರೋಗ್ಯ ಸಮಸ್ಯೆಯಿಂದ ಅಸ್ವಸ್ಥನಾಗಿ ಬಿಡುತ್ತಾನೆ. ಮರುದಿನ ಸುಮಾ ಚಿತ್ರದ ಮುಂದೆ ನಿಂತು ಸಾಂಪ್ರದಾಯಿಕ ಉಡುಪು ಧರಿಸಿ ನಿಂತಿರುತ್ತಾಳೆ. ಮನೆಯವರಿಗೆಲ್ಲ ಅವನು ಮೆಟ್ಟಿಲುಗಳಿಂದ ಬಿದ್ದು ತಲೆಗೆ ಪೆಟ್ಟಾಗಿ ಅಸ್ವಸ್ಥನಾಗಿದ್ದಾನೆ ಅಂತ ಕತೆ ಹೇಳಿರುತ್ತಾಳೆ. ಆಗ ಅನಿಲ್ ಬಂದು, ನಾವು ನಿಮ್ಮನ್ನು ಏಕಾಂಗಿಯಾಗಿ ಬಿಡುವುದಿಲ್ಲ, ನಾವು ನಿಮ್ಮೊಂದಿಗೆ ಇರುತ್ತೇವೆ ಅಂತ ಸುಮಾ ಕೈಯನ್ನು ಮುಟ್ಟುತ್ತಾನೆ. ಆಗ ಸುಮಾ ಬಾಯ್ಕಿದ ನೋಟದಿಂದ ಅನಿಲ್ನನ್ನು ನೋಡುತ್ತಾಳೆ. ನಂತರ ಅನಿಲ್ ಮೇಲ್ಮಡಿಯಲ್ಲಿ ನಿಂತು ವಿಶ್ರಾಂತಿ ಪಡೆಯುತ್ತಲಿರುತ್ತಾನೆ. ಆಗ ಹಿಂದಿನಿಂದ ಬಂದ ಸುಮಾ ಅವನನ್ನು ತಬ್ಬಿಕೊಳ್ಳುತ್ತಾಳೆ. ರೋಮ್ಯಾಂಟಿಕ್ 9 ಮಾತುಗಳನ್ನು ಹೇಳಲು ಬಯಸುತ್ತಾಳೆ. ಆಗ ಅನಿಲ್ ಆಘಾತಕ್ಕೊಳಗಾಗಿ ಇಂತಹ ಸಂದರ್ಭದಲ್ಲಿ ಲಾ ಕೂಡ ಹೀಗೆ ನಡೆದುಕೊಳ್ಳುವುದಕ್ಕೆ ಹೇಗೆ ಸಾಧ್ಯ ಅಂತ ಕೇಳುತ್ತಾನೆ. ಆಗ ಸುಮಾ ನಗುತ್ತಾ, ಈ ಸಂದರ್ಭವನ್ನು ಮಾಡಿದ್ದು ನಾನೇ. ನಮ್ಮಿಬ್ಬರ ಸಂಗತಿ ನನ್ನ ಗಂಡನಿಗೆ ತಿಳಿದುಬಿಟ್ಟಿತ್ತು. ಅವನು ಸೋದರಿಗೆ ಹೇಳುತ್ತೇನೆ ಅಂತ ಭಯಪಡಿಸಿದ. ಅದಕ್ಕೆ ನಾನು ಅವನನ್ನು ಆರೋಗ್ಯ ಸಮಸ್ಯೆಗೆ ತಳ್ಳಿದೆ. ಈಗ ನೋಡು, ನೀವಿಬ್ಬರೂ ಇಲ್ಲೇ ಇರುತ್ತೀರಾ, ಒಂದೇ ಹೊಡೆತದಲ್ಲಿ ಎರಡು ಪಕ್ಷಿಗಳು ಅಂತ ಹೇಳಿ ನಗುತ್ತಾಳೆ. ಆದರೆ ಇದರಿಂದ ಮಾತ್ರ ಅನಿಲ್ಗೆ ದೊಡ್ಡ ಆಘಾತವಾಗುತ್ತದೆ. ಅಂದು ರಾತ್ರಿ ಊಟ ಮಾಡುವಾಗ ಬಿಳಿ ಉಡುಪನ್ನು ತೆಗೆದು ಬಣ್ಣ ಬಣ್ಣದ ಸೀರೆಯಲ್ಲಿ ಸುಮಾ ಬರುತ್ತಾಳೆ. ಅವಳನ್ನು ನೋಡಿ ಶ್ವೇತಾ ಆಘಾತಕ್ಕೊಳಗಾಗುತ್ತಾಳೆ. ಆಗ ಸುಮಾ, ನಿನ್ನ ಅಣ್ಣನಿಗೂ ಕೂಡ ನಾನು ಬಿಳಿ ಉಡುಪು ಧರಿಸಿ ದುಃಖಿಸುವುದು ಇಷ್ಟವಿರಲಿಲ್ಲ, ಅದಕ್ಕಾಗಿ ನಾನು ಈ ರೀತಿ ಬದಲಾಗಿದ್ದೇನೆ ಅಂತ ಸೋದರಿಗೆ ಹೇಳಿ ಸಮಾಧಾನ ಮಾಡುತ್ತಾಳೆ. ಅಂದು ಮಧ್ಯರಾತ್ರಿ ಅನಿಲ್ಗೆ ಕರೆ ಮಾಡಿ ತನ್ನ ಕೋಣೆಗೆ ಸುಮಾ ಕರೆಸಿಕೊಳ್ಳುತ್ತಾಳೆ. ನಾನು ನಿನಗಾಗಿ ಕಾಯುತ್ತಿದ್ದೇನೆ ಅಂತ ಮಲಗುವ ಮೇಲೆ ಕರೆಯುತ್ತಾಳೆ. ಆಗ ಅನಿಲ್, ನೀನು ಇಂತಹ ಸಂದರ್ಭದಲ್ಲಿ ಕೂಡ ಸ್ವಲ್ಪ ತಾಳ್ಮೆಯಿಂದ ಯೋಚಿಸಬೇಕು, ತಪ್ಪು ಮಾಡಬಾರದು. ಶ್ವೇತಾ ಕೂಡ ಮಲಗಿದ್ದಾಳೆ ಅಂತ ಅಲ್ಲಿಂದ ಎದ್ದು ಹೋಗುತ್ತಾನೆ. ಇದರಿಂದ ಸುಮಾ ನೊಂದಂತಾಗುತ್ತದೆ. ಮರುದಿನ ಬೆಳಗ್ಗೆ ಅನಿಲ್ ಶ್ವೇತಾ ಜೊತೆಗೆ ಸ್ವಲ್ಪ ರೊಮ್ಯಾಂಟಿಕ್ ಆಗಿ ನಡೆದುಕೊಳ್ಳುತ್ತಿರುವ ಸಮಯದಲ್ಲಿ ಅಲ್ಲಿಗೆ ಸುಮಾ ಬಂದು ನೋಡಿ ಕೋಪದಿಂದ ಹೊರಟು ಹೋಗುತ್ತಾಳೆ. ನಂತರ ಅವರ ಮನೆಗೆ ಪೊಲೀಸರು ಬಂದು, ನಾವು ನಿಮ್ಮ ಪತಿಯ ಪರೀಕ್ಷೆ ಮಾಡಿದ ನಂತರ ಅದು ಅವರ ತಲೆಗೆ ಯಾರೋ ಗಾಯ ಮಾಡಿ ಅಸ್ವಸ್ಥರಾಗಿದ್ದು ಅಂತ ವರದಿ ಬಂದಿದೆ ಅಂತ ಹೇಳುತ್ತಾರೆ. ಇದರಿಂದ ಸುಮಾಗೆ ಭಯವಾಗುತ್ತದೆ. ಆಗ ಸುಮಾ, ಅವರು ಮೆಟ್ಟಿಲುಗಳಿಂದ ಬಿದ್ದು ಬಿಟ್ಟರು, ಅದಕ್ಕೆ ಅಸ್ವಸ್ಥರಾಗಿರಬಹುದು ಅಂತ ನಾನು ಭಾವಿಸಿದ್ದೆ ಅಂತ ಹೇಳುತ್ತಾಳೆ. ಆಗ ಪೊಲೀಸರು, ನಿಮಗೆ ಯಾರ ಮೇಲಾದರೂ ಸಂದೇಹವಿದ್ದರೆ ನಮಗೆ ಹೇಳಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆವತ್ತು ರಾತ್ರಿ ಮತ್ತೆ ಅನಿಲ್ನನ್ನು ಮಲಗುವ ಕೋಣೆಗೆ ಕರೆದುಕೊಂಡು ಬಂದು ಒತ್ತಾಯ ಮಾಡುತ್ತಾಳೆ. ಆಗ ಅನಿಲ್, ಪೊಲೀಸರು ಕೂಡ ತನಿಖೆ ಆರಂಭಿಸಿದ್ದಾರೆ. ಸಿಕ್ಕಿಕೊಂಡರೆ ನೀನು ನಾನು ಇಬ್ಬರಿಗೂ ಸಮಸ್ಯೆಯಾಗುತ್ತದೆ. ಯಾಕಂದರೆ ಒಂದು ರೀತಿಯಲ್ಲಿ ಅವರ ಅಸ್ವಸ್ಥತೆಗೆ ನಾನೇ ಕಾರಣ ಅಂತ ಆಕೆಗೆ ಸಲಹೆ ನೀಡುತ್ತಾ ಇರುವಾಗಲೇ ಅಲ್ಲಿಗೆ ಶ್ವೇತಾ ಬಂದು ಬಿಡುತ್ತಾಳೆ. ನೀನು ಏನು ಕೀಳು ಮನಸ್ಥಿತಿಯ ಹೆಣ್ಣು, ಅಕ್ಕನನ್ನ ಅಣ್ಣನನ್ನೇ ಅಸ್ವಸ್ಥಗೊಳಿಸಿ ಬಿಟ್ಟಿದ್ದೀಯಾ ಅಂತ ತಿಟ್ಟಿ. ನಂತರ ಅನಿಲ್ಗೆ, ನೀನು ನಿನ್ನ ಅಕ್ಕನ ಸಮಾನರಾದ ಆಂಟಿ ಜೊತೆಗೆ ಬಂದ ಇಟ್ಟುಕೊಂಡಿದ್ದೀಯಾ, ನನಗೆ ಅಸಹ್ಯವಾಗುತ್ತಿದೆ.
ನಾನು ಈಗಲೇ ನಿಮ್ಮಿಬ್ಬರ ಬಗ್ಗೆ ಪೊಲೀಸರಿಗೆ ಹೇಳುತ್ತೇನೆ ಅಂತ ಹೇಳಿ ಹೊರಗಡೆ ಹೋಗುವಾಗ ಅವಳನ್ನು ಸುಮಾ ಹಿಡಿದುಕೊಳ್ಳುತ್ತಾಳೆ. ನೋಡ್ರು ಶ್ವೇತಾ, ಇದನ್ನು ಸ್ವೀಕರಿಸಿಬಿಡು. ಅದಕ್ಕೆ ನಾನು ನನ್ನ ಇಡೀ ಸಂಪತ್ತನ್ನು ನಿನಗೆ ಕೊಡುತ್ತೇನೆ. ಆಗ ನೀನು ನಿನ್ನ ಗಂಡ ಇಲ್ಲಿ ಸುಖವಾಗಿ ಇರಬಹುದು ಅಂತ ಹೇಳುತ್ತಾಳೆ. ಆಗ ಶ್ವೇತಾ, ನೀನು ನನಗೇನು ದಾನ ಕೊಡಬೇಕು? ನನ್ನ ಅಣ್ಣ ಅವರೇ ನನಗೆ ಹೇಳಿದ್ದರು, ಇಡೀ ಸಂಪತ್ತನ್ನು ನನ್ನ ಹೆಸರಿಗೆ ಬರೆದಿದ್ದೇನೆ ಅಂತ. ನೀನು ನನಗೆ ಯಾವುದೇ ಆಸೆ ತೋರಿಸಬೇಕಿಲ್ಲ ಅಂತ ಹೇಳುತ್ತಾಳೆ. ಆಗ ಅನಿಲ್, ನಾನು ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ನಾನು ತಪ್ಪು ಮಾಡಿದ್ದೇನೆ ನಿಜ, ಆದರೆ ಇವಳೇ ಅಸ್ವಸ್ಥತೆಗೆ ಕಾರಣವಾಗಿರೋದು. ನಾನು ಇಲ್ಲಿರೋದು ಬೇಡ. ನಾನು ನೀನು ಈ ಮನೆಯನ್ನು ಬಿಟ್ಟು ಹೋಗೋಣ. ದಯವಿಟ್ಟು ನಾನು ಅಂದು ಮಾಡಿದ್ದಕ್ಕೆ ನನ್ನನ್ನು ಕ್ಷಮಿಸಿಬಿಡು ಅಂತ ಶ್ವೇತಾಳನ್ನು ಕೇಳಿಕೊಳ್ಳುತ್ತಾನೆ. ಆಗ ಕೋಪಗೊಂಡ ಸುಮಾ, ನಾನು ನನ್ನ ಬದುಕನ್ನು ಹಾಳು ಮಾಡಿಕೊಳ್ಳುವುದಕ್ಕೆ ಇವನೇ ಕಾರಣ. ಇವನಿಗಾಗಿಯೇ ನಾನು ನನ್ನ ಗಂಡನನ್ನು ಅಸ್ವಸ್ಥಗೊಳಿಸಿದ್ದು. ಈಗ ಡಬಲ್ ಗೇಮ್ ಮಾಡುತ್ತಿದ್ದಾನೆ ಅಂತ ಅನಿಲ್ ಕುತ್ತಿಗೆಯನ್ನು ಹಿಡಿಯಲು ಹೋಗುತ್ತಾಳೆ. ಆಗ ಕೋಪದಲ್ಲಿ ಅನಿಲ್ ಸುಮಾಳನ್ನು ತಳ್ಳಿಬಿಡುತ್ತಾನೆ. ಆಕೆ ತಲೆಗೆ ಸಣ್ಣ ಪೆಟ್ಟು ಬಿದ್ದು ಆಕೆ ಅಲ್ಲೇ ಅಸ್ವಸ್ಥಳಾಗಿ ಬಿಡುತ್ತಾಳೆ. ನಂತರ ಪೊಲೀಸರು ಬಂದು ಅನಿಲ್ನನ್ನು ಪ್ರಶ್ನಿಸಿ ಕರೆದುಕೊಂಡು ಹೋಗುತ್ತಾರೆ. ಶ್ವೇತಾ ಕಣ್ಣೀರು ಸುರಿಸುತ್ತಾ ಅಲ್ಲೇ ಕುಳಿತುಕೊಳ್ಳುತ್ತಾಳೆ. ಇದರಲ್ಲಿ ಯಾರ ತಪ್ಪು ಯಾರ ಸರಿ ಅಂತ ನಾನು ಹೇಳುವುದಿಲ್ಲ, ನಿಮ್ಮ ತೀರ್ಮಾನಕ್ಕೆ ಬಿಟ್ಟಿದ್ದು. ಕತೆ ಇಲ್ಲಿಗೆ ಮುಗಿಯುತ್ತದೆ. ಮತ್ತೊಂದು ಆಸಕ್ತಿಕರ ಕತೆಯೊಂದಿಗೆ ನಾನು ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಕಾಯಿರಿ.